Hi everyone, ಹೆಂಗದಿರಿ? ಚಲೋ ಅದರಿ ಅನ್ಕೊಂಡೇನಿ. Welcome to Shridevi G M Foodies channel. ನಾನಿವತ್ತು ನಿಮಗ್ರಿ ಅಕ್ಕಿ ರೊಟ್ಟಿ ಮತ್ತು ಅದ್ರ ಜೊತೆ ಹಚ್ಕೊಂಡ್ ತಿನ್ನೋದಕ್ಕ ಕೆಂಪು ಚಟ್ನಿ ಯಾವ ತರ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನ್ರಿ. ಒಂದ ಬಾಳ್ಗಿ ಇಟ್ಕೊಂಡೇನ್ರಿ. ಅದಕ್ಕ ಒಂದೆರಡ್ ಸ್ಪೂನ್ ಎಣ್ಣೆ ಹಾಕೋಕತ್ತೇನ್ರಿ. ಎಣ್ಣೆ ಸ್ವಲ್ಪ ಕಾದಾದ್ಮೇಲ್ರಿ ಅದಕ್ಕ ಈಗ ಕಡ್ಲಿ ಬ್ಯಾಳಿ ಹಾಕೋಕತ್ತೇನ್ರಿ. ಕಡ್ಲಿ ಬ್ಯಾಳಿ ರೀ ಮತ್ತ ಅದಕ್ಕೊಂದ್ ಸ್ವಲ್ಪ ಶೇಂಗಾ ಹಾಕೋಕತ್ತೇನ್ರಿ. ಅವೆರಡೂನು ಹಾಕ್ಬಿಟ್ರಿ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಬೇಕಾಗತ್ತ ರೀ. ಒಂದ್ ಮೂರಿಂದ ನಾಲ್ಕು ನಿಮಿಷ ಅದನ್ನ ಚೆನ್ನಾಗಿ ಫ್ರೈ ಮಾಡ್ರಿ. ಅದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ. ಈಗ ನಾ ಅದಕ್ರಿ ಒಂದೆರಡು ಮೀಡಿಯಂ ಸೈಜ್ದು ಟೊಮೆಟೊ ತಗೊಂಡೇನ್ರಿ. ಟೊಮೆಟೊ ಹಾಕ್ಬಿಟ್ರಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಬೇಕಾಗತ್ತ ರೀ. ಒಂದ್ ಐದ್ ನಿಮಿಷ ಹಂಗ ಚೆನ್ನಾಗಿ ಫ್ರೈ ಮಾಡ್ರಿ ಅದನ್ನೆಲ್ಲಾನು ರೀ. ಅದ ಟೊಮೆಟೊದ ನೀರ್ ನೀರೆಲ್ಲಾ ಹೋಗ್ಬೇಕ್ರಿ ಅಲ್ಲಿ ತನ, ಮತ್ತ ಹಸಿ ವಾಸನೆ ಹೋಗೋ ತನ ಚೆನ್ನಾಗಿ ಫ್ರೈ ಮಾಡ್ಬೇಕಾಗತ್ತ ರೀ. ವಿಡಿಯೋ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬ್ಯಾಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಅಂದ್ರ ಹೆಂಗ್ ಮಾಡೋದ. ಈಗ ನೀವ್ ಅದನ್ನ ನೋಡ್ಬೋದ್ರಿ, ಅದು ಫ್ರೈ ಮಾಡಿದ್ದಾಗ್ಯದ ರೀ. ಈಗ ಅದಕ್ ನಾ ಒಂದೆರಡ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಾಕತ್ತೇನ್ರಿ. ಒಂದ್ ಸ್ವಲ್ಪ ಜೀರಿಗೆ ಹಾಕಾಕತ್ತೇನ್ರಿ. ಆಮೇಲ್ರಿ ಒಂದ್ ಸ್ವಲ್ಪ ಕರಿಬೇವು ಹಾಕಾಕತ್ತೇನ್ರಿ. ಆಮೇಲ್ರಿ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಹಾಕಾಕತ್ತೇನ್ರಿ. ಇದನ್ನೆಲ್ಲಾ ಹಾಕೈತಲ್ರಿ, ಒಂದ ನಾಲ್ಕರಿಂದ ಒಂದ್ ಐದ್ ನಿಮಿಷ ಅದನ್ನ ಚೆನ್ನಾಗಿ ಫ್ರೈ ಮಾಡ್ರಿ. ಇದ ತುಂಬಾನೇ ಟೇಸ್ಟಿ ಆಗಿರ್ತದ ರೀ. ಅಕ್ಕಿ ರೊಟ್ಟಿ ಒಳಗ ಮತ್ತ್ ಪರಾಟದಾಗುದು ಇದು ಚಟ್ನಿ ತುಂಬಾನೇ ಚಲೋ ಇರ್ತದ ರೀ. ಒಂದ್ಸರಿ ಟ್ರೈ ಮಾಡಿ ನೋಡ್ರಿ ಇದನ್ನ, ತುಂಬಾನೇ ಟೇಸ್ಟ್ ಟೇಸ್ಟಿ ಆಗಿರ್ತದ್ರಿ ಇದು. ಈಗ ಇದನ್ನ ನೀವು ನೋಡ್ಬೋದ್ರಿ, ಫ್ರೈ ಮಾಡಿದ ಆಗ್ಯದ ರೀ. ಈಗ ಇದನ್ನ ಒಂದ್ ಮಿಕ್ಸಿ ಜಾರಿಗೆ ಹಾಕಾಕತ್ತೇನ್ರಿ ನಾನ. ಎಲ್ಲಾನು ಹುರ್ಕೊಂಡಿರೋ ಮಿಶ್ರಣವನ್ರಿ ಒಂದ್ ಮಿಕ್ಸಿ ಜಾರಿಗೆ ಹಾಕ್ಬೇಕ್ರಿ. ಹಾಕಿರಿ ಅದಕ್ರಿ ಒಂದ್ ಸ್ವಲ್ಪ ಸ್ವಲ್ಪ ಪುದೀನ ಹಾಕಾಕತ್ತೇನ್ರಿ. ಪುದೀನ ಮತ್ತ ಸ್ವಲ್ಪ ಬೆಲ್ಲ ಹಾಕಾಕತ್ತೇನ್ರಿ. ಹಾಕಿ ಇದನ್ನ ಮಿಕ್ಸಿಗೆ ಹಾಕಿ ಇಟ್ಕೊನೋರಿ. ಇದನ್ನೀಗ್ರಿ ನಾ ಮಿಕ್ಸಿಗೆ ಹಾಕೇನ್ರಿ, ನೋಡ್ಬೋದು ಕೆಂಪ್ ಚಟ್ನಿ ರೆಡಿ ಆಗೇತ್ರಿ. ಈಗ ನಾವ ಹಿಟ್ಟು ನಾದನು ರೀ ಇದ್ ಅಕ್ಕಿ ರೊಟ್ಟಿಗ್ರಿ. ಒಂದೆರಡ್ ಬಟ್ಲ ಅಕ್ಕಿ ಹಿಟ್ಟು ತಗೊಂಡೇನ್ರಿ. ಇದ ನಾವ್ ಮನ್ಯಾಗ ಮಾಡ್ಕೊಂಡಿರುವಂತ ಹಿಟ್ಟು ರೀ, ಅಕ್ಕಿ ಹಿಟ್ಟ. ನೀವ್ ಹೊರಗಿಂದ ತಂದ್ ಮಾಡಿದ್ರು ನಡೀತದ, ಅದನ್ನ ಇದ್ ಮನ್ಯಾಗ ಮಾಡ್ಕೊಂಡಿದ್ರಿ. ಎರಡ್ ಬಟ್ಲ ಅಕ್ಕಿ ಹಿಟ್ಟು ತಗೊಂಡೇನ್ರಿ. ಅದಕ್ಕ ಒಂದ್ ಬಟ್ಲ ಆಗುವಷ್ಟ ನಾನು ಸಬ್ಬಸ್ಗಿ ಹಾಕೋಕತ್ತೇನ್ರಿ. ಮತ್ತ ಒಂದ್ ಅರ್ಧ ಬಟ್ಲ ಅಷ್ಟ್ರಿ ಗಜ್ರಿ ತಗೊಂಡೇನ್ರಿ, ಕ್ಯಾರೆಟ್ ತುರ್ಕೊಂಡ್ ಇಟ್ಕೊಂಡೇನ್ರಿ ಅದನ್ನ. ಮತ್ತ ಒಂದ್ ಅರ್ಧ ಬಟ್ಲ ಅಷ್ಟ್ರಿ ಉಳ್ಳಾಗಡ್ಡಿ ರೀ ಸಣ್ಣಗ ಕಟ್ ಮಾಡಿ ಇಟ್ಕೊಂಡೇನ್ರಿ, ಅದನ್ನ ಹಾಕಾಕತ್ತೇನ್ರಿ. ಒಂದ್ ಮೂರಿಂದ ನಾಲ್ಕ ಹಸಿ ಮೆಣಸಿನ್ಕಾಯಿ ತಗೊಂಡೇನ್ರಿ, ಅದನ್ನು ಸಣ್ಣಗ ಕಟ್ ಮಾಡಿ ಇಟ್ಕೊಂಡೇನಿ, ಅದನ್ನ ಹಾಕಾಕತ್ತೇನ್ರಿ. ಮತ್ರಿ ರುಚಿಗ ತಕ್ಕಷ್ಟು ಉಪ್ಪು ಹಾಕೋರಿ, ನಿಮಗೆ ಎಷ್ಟು ಬೇಕು ಅನ್ನೋದ ನೋಡ್ಕೊಂಡ್ ಹಾಕೋರಿ ಉಪ್ಪ. ಅದಾದ್ಮೇಲ್ರಿ ಈಗ ಅದನ್ನೆಲ್ಲಾನು ಮಿಕ್ಸ್ ಮಾಡತ್ತೇನ್ರಿ. ನೀರ್ ಹಾಕೊಳ್ದ ಫಸ್ಟ್ ಎಲ್ಲಾನು ಸರಿಯಾಗಿ ಮಿಕ್ಸ್ ಮಾಡ್ಕೊಕತ್ತೇನ್ರಿ.
ಈಗ ಇದು ನೋಡ್ಬೋದ್ರಿ ನೀವು, ಇದೆಲ್ಲ ಮಿಕ್ಸ್ ಆಗೈತ್ರಿ. ಈಗ ಅದಕ್ಕೆ ನಾನು ಸ್ವಲ್ಪ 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 ನೀರ್ ಹಾಕೊಂಡ ಕಳಿಸ್ಕೊತೇನ್ರಿ. ಒಮ್ಮೆ ಭಾಳ ನೀರ್ ಹಾಕೋಬ್ಯಾಡ್ರಿ, ಮತ್ತ್ ಅಳಕಾಗ್ಬಿಡ್ತೈತಿ. ಅದಕ್ಕೆ ಸ್ವಲ್ಪ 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 ಹಾಕೊಂಡ ಕಳಿಸ್ಕೊರಿ. ಹಿಟ್ಟ ಸ್ವಲ್ಪ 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 ಹಾಕ್ ಹಾಕೊಂಡ ನಾದ್ಕೋರಿ ಅದನ್ನ. ನಾ ಇದನ್ನ ಮಸಾಲಾ ಅಕ್ಕಿ ರೊಟ್ಟಿ ಮಾಡತ್ತೇನ್ರಿ, ಅದಕ್ಕೆ ಇಷ್ಟೆಲ್ಲಾ ಐಟಮ್ಸ್ ಹಾಕಿದೇನಿ. ಪ್ಲೇನ್ ಬೇಕಾತಂದ್ರ ಹಂಗ ಮಾಡ್ಬೋದ್ರಿ. ಇದು ಮಸಾಲಾ ಅಕ್ಕಿ ರೊಟ್ಟಿ ರೀ. ಈಗ ಇದನ್ನು ನೋಡ್ಬೋದ್ರಿ, ನಾದಿದ್ದೆಲ್ಲ ಆಗೇತ್ರಿ. ಈ ತರ ತೆಳುವಾಗಿರ್ಬೇಕ್ರಿ ಅದ. ಈಗ ಹೆಂಗ್ ಮಾಡೋನು ನೋಡೋಣ ಬರ್ರಿ. ಒಂದ್ ಹೋಳ್ಗಿ ಸೀಟ್ ತಗೊಂಡೇನ್ರಿ, ಅದಕ್ಕ ಎಣ್ಣಿ ಹಚ್ಚಾಕತ್ತೇನ್ರಿ. ಚಲೋ ತಮ್ಮೆ ಎಣ್ಣಿ ಹಚ್ಚ್ರಿ ಮತ್ತ ಒಂದ್ ಸ್ವಲ್ಪ ಹಿಟ್ ತಗೋರಿ. ಹಿಟ್ ತಗೊಂಡ್ಬಿಟ್ಟು ಈ ತರ ಕೈಲಿ ಅದನ್ನ ತೆಳುವಾಗಿ ಬಡಿಬೇಕಾಗತ್ತೆ ರೀ. ಒಂದ್ ರೊಟ್ಟಿ ಆಕಾರ ಅಥವಾ ಚಪಾತಿ ಆಕಾರದೊಳಗ ರೌಂಡಾಗ ಬರ್ಬೇಕ್ರಿ. ಆ ತರ ಇದನ್ನ ಬಡೀರಿ. ಇದನ್ನ ಕೈಯಿಂದನ ಮಾಡ್ಕೋರಿ. ಕ ಇದು ಲತ್ತಿಗುಣಿಯಿಂದ ಸರಿ ಆಗೋದಿಲ್ರಿ. ಅದಕ್ಕ ಕೈಯಿಂದನ ಈ ತರ ಅಗಳ ಅಗಳ ಮಾಡ್ಕೊಂತ ಹೋಗ್ರಿ. ಈಗ ಮಾಡಿದ್ದಾಗ್ಯದ ರೀ, ನೀವು ಇದ್ ನೋಡ್ಬೋದು. ಈಗ ಒಂದ್ ಕಡೆ ನಾನು ತೆವಿ ಇಟ್ಟೇನ್ರಿ. ತೆವಿ ಕಾದಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಾಕತ್ತೇನ್ರಿ. ಎಣ್ಣೆ ಹಚ್ಚಿ ಈಗ ರೊಟ್ಟಿ ಈ ತರ ಹಾಕ್ಬೇಕ್ರಿ. ಫ್ಲೇಮ ಹೈ ಇಡ್ರಿ, ಅಂದ್ರ ಅದ ಸಿ ಇದು ಹೋಳ್ಗಿ ಶೀಟ್ದಿಂದ ರೀ ರೊಟ್ಟಿ ಕೆಳಗಡೆ ಬಿಡ್ತದ ರೀ. ಈಗ ನೀವು ನೋಡ್ಬೋದ್ರಿ ರೊಟ್ಟಿ ಎಷ್ಟ್ ಚಲೋ ಬಂದೈತೆ ಅನ್ನೋದು, ಎಷ್ಟದು ಚೆನ್ನಾಗಿ ಅದ್ ಬಿಡಾಕತೈತೆ ಅನ್ನೋದು ನೋಡ್ಬೋದ್ರಿ. ಅದನ್ನ ಹೈ ಫ್ಲೇಮ್ ಇಡ್ರಿ ಅಂದ್ರ ಅದು ಬಿಡ್ತೈತ್ರಿ. ಲೋ ಫ್ಲೇಮ್ ಇಟ್ರಂದ್ರೆ ಬಿಡುದಿಲ್ರಿ ಅದ. ನೋಡ್ರಿ, ಈ ತರ ಅದನ್ನ ಎರಡು ಸೈಡ್ ಸರಿಯಾಗಿ ಬೇಯಿಸ್ಬೇಕಾಗತ್ತೆ ರೀ. ಈಗ ಎಲ್ಲಾರು ರೀ variety variety of tiff tiffin boxes ಕೇಳ್ತಾರ್ರಿ ಲಂಚ್ ಟೈಮ್ಗ. ಅದಕ್ಕ ಮಕ್ಕಳಿಗದು ಈ ತರ ಬೇರೆ ಬೇರೆ ತರ ಮಾಡ್ಕೊಟ್ರೆ ಖುಷಿ ಆಗುತ್ತೆ ರೀ ಅವ್ರಿಗೂ. ಇದನ್ನ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ. ಈಗ ಇದ ಎರಡು ಸೈಡ ಬೆಂದಿದ್ದಾಗ್ಯದ ರೀ. ನೋಡ್ರಿ, ಎಷ್ಟು ಸಾಫ್ಟ್ ಆಗಿ ಎಷ್ಟು ಚಲೋ ಆಗಿ ಬಂದೈತೆ ಅನ್ನೋದ. ಹೊರಗಡೆ ಹೋಟೆಲ್ದಾಗ ಸಿಗ್ತೈತಲ್ರಿ, ಅದ ತರ ಬಂದೈತ್ರಿ. ಈಗ ನಮ್ಮ ಅಕ್ಕಿ ರೊಟ್ಟಿ ಮತ್ತು ಕೆಂಪು ಚಟ್ನಿ ಎರಡು ರೆಡಿ ಆಗ್ಯಾವ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ರೀ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನೂ ಹೆಚ್ಚಿನ ವಿಡಿಯೋಸ್ ನೋಟಿಫಿಕೇಶನ್ಗಾಗ್ರಿ ಬೆಲ್ ಐಕಾನ್ ಒತ್ರಿ. ಇದು ತುಂಬಾನೇ ಟೇಸ್ಟಿ ಆಗಿರುತ್ತೆ ರೀ. ಒಂದ್ಸರಿ ಟ್ರೈ ಮಾಡಿ ನೋಡ್ರಿ. ಹೆಂಗಾಗಿತ್ತು ಅನ್ನೋದು ಕಮೆಂಟ್ ಸೆಕ್ಷನ್ದಾಗ ಹೇಳ್ರಿ. ಇನ್ನು ಮುಂದಿನ ವಿಡಿಯೋದಾಗ ಸಿಗೋಣ ರೀ. Thank you.